ಅವ್ರದ್ದು ಅವರು
ಹಾಂ, ಬ್ಲಡ್ ಬ್ರೋದು. ಏ ಮೊಟ್ಟೆ ಎಲ್ಲ ಹೊಡ್ ಹೊಡೆದು ಅದ್ಮೇಲೆ ಹಾಕಿದ್ದಾರೆ ಬ್ರೋ, ಚುಚ್ಚಿದ್ದಾರೆ.
ಮೊಟ್ಟೆ ಹೊಡೆದು ಹಾಕಿದ್ದಾರೆ. ಓ ಇದು ಪಕ್ಕ ಅಲ್ಲ ಗುರು. ನಾನು ಹೇಳಿಲ್ವಾ ಯಾರೋ ಬರ್ತಿದಾರಂತ? ಪ್ರಜ್ವಲ್, ಯಾವ ಕಾರಣಕ್ಕೂ ಏನು ಜೋರಾಗಿ ಮಾತಾಡೋಕೆ ಹೋಗ್ಬೇಡ. ಸುಮ್ಮನೆ ಸುಮ್ಮನೆ ಯಾರೋ ಬರ್ತಿದ್ದಾರೆ, ಸೌಂಡ್ ಕೇಳಿಸ್ತಿದೆ. ಯುವಪನ್ ಜೊತೆ ಅವ್ರ ಹಿಂದೆ ಆಟ ಆಡ್ಸ್ಕೊಂಡು ಹೋದ್ರು. ಪ್ರಜ್ವಲ್ ಫೋನ್ ಫೋನ್ ಮಾಡ್ತೀನಿ.
ಗೈಸ್, ನಾವು ಹೈಡ್ ಆಗಿದ್ದೀವಿ.
ಪಿಕ್ಕೆ ಮಾಡ್ತಿಲ್ವಲ್ಲ ಅವರು. ಏನಪ್ಪ
ಮಹೇಶ್ ಅವರು ಕಾಲ್ ಮಾಡ್ತಿದ್ದಾರೆ.
ಅವ್ರಿಗೇನೋ ಆಗಿರ್ಬಾರ್ದು ಬ್ರೋ. ಅವ್ರ ಕೈಯಲ್ಲಿ ಕತ್ತಿಗಳಿದೆ ದೊಡ್ಡ ದೊಡ್ಡದು. ದಯವಿಟ್ಟು ಹೇಳ್ತೀನಿ, ತಗ್ಲಾಕೊಂಬೇಡ. ನೋಡ್ಬಿಟ್ರು ಬ್ರೋ. ಬ್ರೋ ನಮ್ಮನ್ನ ಬ್ರೋ.
<laughs>
ಏನೋ ರೂಟ್ ಅಲ್ಲ ಪ್ರಜ್ವಲ್ ಇದು.
ಹ್ಞೂ ಅಣ್ಣ, ಹೆಂಗೋಗುತ್ತೆ ನೋಡೋದಾ ಅಣ್ಣ?
ಓಯ್ ಪ್ರಜ್ವಲ್, ಅಲ್ಲಿ ಹಾಕು ಲೈಟು. ಬಾ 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 ಬಾ, ಕಿರ್ಚ್ಬೇಡ ಕಿರ್ಚ್ಬೇಡ, ಸೈಲೆಂಟಾಗಿ ಬಾ, ಸೈಲೆಂಟ್.
ಅಯ್ಯ ಅಣ್ಣ, ಉಯ್ ಉಯ್ ಅಣ್ಣ, ಅಣ್ಣ ನೋಡಿ ಅಣ್ಣ ಒಂಚೂರು. ಉಯ್
ಗೊತ್ತಾಯ್ತು, ಸುಮ್ಮನೆ ಇರು, ನೋಡೋಣ ಬಾ. ನಿನ್ನ ಫೋಕಸ್ ಎಲ್ಲ ಎಲ್ಲ ಕಡೆ ಇಟ್ಕೊ. ಯಾರಾದರೂ ಯಾರಾದರೂ ಬರ್ತಾರೆ.
ಅಣ್ಣ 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 ಬೇಡ ಅಣ್ಣ.
ಇಲ್ಲ ಇಲ್ಲ, ನೋಡೋಣ ಇರು.
ಅಣ್ಣ ಅಣ್ಣ ಇವಾಗ ಫ್ರೆಶ್ ಆಗಿ ಮಾಡಿರೋ ಥರ ಅನಿಸ್ತೈತಣ್ಣ.
ಯಪ್ಪ
ಅಣ್ಣ ಮಾಡಿ ಹೋಗಿರೋ ಥರ ಅನ್ನಿಸ್ತೈತಣ್ಣ ಇದು.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲೇನೋ ಆಗಿದೆ ಅಂತ ಗೊತ್ತಿಲ್ಲ.
ಉಯ್ ಅಣ್ಣ, ಕೋಳಿದೆಲ್ಲ ಇದು ಇದಾಗೈತಣ್ಣ.
ಪ್ರಜ್ವಲ್, ಕೋಳಿದಿದೆ, ಬ್ಲಡ್ ಇದೆ.
ಮಾತಾಡ್ಬೋದಾ? ಏನಾದರೂ ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಪ್ಲೀಸ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಏನಾಯ್ತದು?
ಉಸ್ಮಾನ್ ಅವರೇ, ಯಾರಾದ್ರು
ಏನಪ್ಪ ಇದು?
ಉಯ್ ಅಣ್ಣ ಅಣ್ಣ ನಮ್ಮ ಅಣ್ಣ ಅಣ್ಣ ಮುಟ್ಬೇಡಿ ಅಣ್ಣ, ಅಣ್ಣ ಮುಟ್ಬೇಡಿ ಅಣ್ಣ ಅಣ್ಣ.
ಇರು ಇರು, ನಾನೇನು ಮುಟ್ಟಿಲ್ಲ. ಇರು ಪ್ರಜ್ವಲ್, ಇರು ಪ್ರಜ್ವಲ್, ನಾನೇನು ಮುಟ್ಟಿಲ್ಲ.
ಉಯ್ ಅಣ್ಣ, ಯಾಕೋ ಒಂಥರ ಅನ್ನಿಸ್ತಿದೆ ಅಣ್ಣ ಇದು ನೋಡಿದ್ಮೇಲೆ.
ಹಾಂ, ಕರಿ ಬ್ರೋಣ, ಕರಿ ಬ್ರೋಣ.
ಹಾಂ ಬ್ರೋ, ಬೇಗ ಬನ್ನಿ ಇಲ್ಲಿ, ಬೇಗ ಬನ್ನಿ ಇಲ್ಲಿ
ಬ್ರೋ ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ, ನೋಡ್ಕೊಂಬಾ.
ಅಣ್ಣ, ಮುಟ್ಬೇಡಿ ಅಣ್ಣ.
ನಾನು ಮುಟ್ಟಲ್ಲ ಪ್ರಜ್ವಲ್, ನಾನು ಮುಟ್ಟಲ್ಲ.
ಅಣ್ಣ ಇದು ಏನಣ್ಣ ಇಷ್ಟು ದೊಡ್ಡದಾಗಿದೆ ಇಟ್ಟವ್ರಲ್ಲ ಅಣ್ಣ ಇದು, ಯಪ್ಪ.
ಏನಂತ ಗೊತ್ತಿಲ್ಲ.
ಬ್ರೋ, ಮರಗಳೇ ಇಲ್ಲ ಬ್ರೋ, ಗ್ಯಾಪ್ ಎಲ್ಲ ಇದೆ, ಮರ ಫುಲ್ ಫಾರೆಸ್ಟ್ ಥರ ಇತ್ತು ಅನ್ಕೊಂಡೆ. ಏನು
ಇಲ್ಲಿ ಬಾ, ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡು ಬಾ ಬ್ರೋ.
ಬೇಗ ಬನ್ನಿ.
ಬ್ರೋ, ಏನು ಬರೋದು?
ನೋಡ್ದಾ
ಏ ಗುಡ್ಡ ಅದೇ.
ಮೊಟ್ಟೆ.
ಪ್ರಜ್ವಲ್? ಯಾರೋ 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 ಬರೋ ಥರ ಇದೆ, ಸುಮ್ಮನೆ ಇರು,
ಉಯ್ ಅಣ್ಣ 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 ತುಂಬ ಜನ ಇದ್ರೆ ಕಷ್ಟ ಅಣ್ಣ,
ಸುಮ್ಮನೆ ಸುಮ್ಮನೆ. ಯಾರೋ ಬರ್ತಿದ್ದಾರೆ, ಸೌಂಡ್ ಕೇಳಿಸ್.
ತುಂಬ ಜನ ಇದ್ರೆ ಕಷ್ಟ. ಕೇಳಿಸ್ತೈತೆ. ಏನು ಮಾಡೋದು? ಸಿಗಾಕೊಂಡ್ರೆ ನಮ್ಮ ಮೂರು ಜನ ಸೀರಿಯಸ್ ಆಗಿ ಮುಗಿತಣ್ಣ.
ಏ ಬ್ರೋ, ಕೋಡಿ ಈಕಲ್ ಬ್ರೋ, ಅದು ಕೋಡಿ ಈಕಲು.
ಹಾಂ ಈಗಲ್ಲ
ಈ ಇದು ಏನಂತಾರೆ ನಿಮ್ಮ ಕನ್ನಡದಲ್ಲಿ?
ಬ್ರೋ, ಕೋಳಿದು ಪುಕ್ಕ ಬ್ರೋ,
ಹ್ಞೂ
ಬ್ರೋ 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 ಕನ್ಫರ್ಮ್ ಯಾರೋ ಬರೋ ಥರ ಸೌಂಡ್ ಬರ್ತಿದೆ.
ಕೋಳಿ ಕುಯ್ದಿದ್ದಾರೆ ಅನಿಸ್ತೈತಣ್ಣ.
ನನ್ನ ಮಾತು ಕೇಳಿ ಹೆಂಗೆ ಬ್ರೋ, ಇದನ್ನ ಆಮೇಲೆ ನೋಡೋಣ ಬಾ ಬ್ರೋ.
ಬ್ರೋ, ರಕ್ತ ಬ್ರೋ,
ಹಾಂ
ಬ್ರೋ ಯಾರೋ ಬರೋ ಥರ ಇದೆ.
ಬ್ಲಡ್ಡು ಬ್ಲಡ್ಡು ಬ್ಲಡ್ಡ.
ಇರು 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 ಬ್ರೋ, ನಡಿ ಬ್ರೋ, ನಡಿ ಬ್ರೋ, ಒಂದು ನಿಮಿಷ ನಡಿ ನಡಿ, ಒಂದು ನಿಮಿಷ ಬಾ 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 ಬಾ, ಬೇಗ ಬಾ
ಮೊಟ್ಟೆ ಮೇಲೆಲ್ಲ ಇದೆ ಬ್ರೋ.
ಏ ಯಾರೋ ಬರ್ತಿದ್ದಾರೆ.
ಬೇಗ ಬಾ. ಯಾರೋ ಬರೋ ಯಾರೋ ಬರೋ ಥರ ಏನೋ, ಓಡ್ಬೇಡ ಓಡ್ಬೇಡ, ಒಂದು ನಿಮಿಷ ಒಂದು ನಿಮಿಷ ಇರು ಇರು, ಅದೆಲ್ಲ ಆಮೇಲೆ ತೋರ್ಸೋಣ ಬಾ ಇಲ್ಲಿ.
ಅಣ್ಣ ಅಣ್ಣ ಅದು ತೋರ್ಸೋಣ ಅವ್ರಿಗೆ.
ಏನು ಏನು ತೋರ್ಸೋದು?
ಯಾರೋ ಬರೋ ಥರ ಇದ್ದಾರೆ,
ಏನು ತೋರ್ಸೋದು?
ಬಾ ಬ್ರೋ, ಫಸ್ಟು ಬಾ ಬ್ರೋ. ಬಾ.
ಸಿಗಾಕೊಂಡು
Light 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 off ಮಾಡು, ಲೈಟ್ ಆಫ್ ಮಾಡು.
light off ಮಾಡು, ಲೈಟ್ ಆಫ್ ಮಾಡು.
ರೆಕಾರ್ಡಲ್ಲಿ ಇರಲಿ, ವಾಯ್ಸ್ ಕೇಳಿಸ್ಲಿ ಬೇಕಾದ್ರೆ. ಲೈಟ್ ಆಫ್ ಮಾಡು,
ಒಂದು ಚಿಕ್ಕ ಲೈಟ್ ಇದ್ರೆ ಸಾಕು. ಇಲ್ಲಿ ಸಾಕು, ಇಲ್ಲಿ ಸಾಕು, ಇಲ್ಲಿ ಸಾಕು, ಇಲ್ಲಿ ಇಲ್ಲಿ.
ಲೈಟ್ ಆಫ್ ಮಾಡು. ಯಾರೋ ಬರ್ತಿದ್ದಾರೆ ಕನ್ಫರ್ಮು. ಸೌಂಡ್ ಏನು ಮಾಡಬೇಡ, ಪಕ್ಕ ಯಾರೋ ಬರ್ತಿದ್ದಾರೆ
ಗೈಸ್, ಯಾರೋ ಬರ್ತಿದ್ದಾರೆ. ಹೌದು.
ಮೋಸ್ಟ್ಲಿ ಎಷ್ಟು ಜನ.
ಏ ಮಂತ್ರ
ಬ್ರೋ, ಇದು ಪಕ್ಕ.
ಓಯ್
ಬ್ರೋ
ಗೈಸ್ ಗೈಸ್ ಗೈಸ್,
ನಾನು ಹೇಳಿಲ್ವಾ ಯಾರೋ ಬರ್ತಿದ್ದಾರೆ ಅಂತ? ನೋಡು ಪ್ರಜ್ವಲ್, ಯಾವ ಕಾರಣಕ್ಕೂ ಏನು ಜೋರಾಗಿ ಮಾತಾಡೋಕೆ ಹೋಗಲ್ಲ.
ಇಲ್ಲಿ ಹೋಗ್ತಿದ್ದಾರೆ.
ಹ್ಞೂ ಸುಮ್ಮನೆ ಇರು, ಸುಮ್ಮನೆ ಇರು, ಸುಮ್ಮನೆ ಇರು. ಟೆನ್ಷನಲ್ಲಿ ಏನು ಜೋರಾಗಿ ಮಾತಾಡೋಕೆ ಹೋಗಬೇಡ.
ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ.
ನೈಟ್ ವಿಷನ್ ತರಲಿಲ್ವಾ? ನೈಟ್ ವಿಷನ್ ತರಲಿಲ್ಲ.
ಅಯ್ಯೋ
ಏನು ಬ್ರೋ ಈ ಟೈಮ್?
ಬ್ರೋ ಇವಾಗ ಸೆಟ್ ಮಾಡಬೇಕನ್ನೋ ಕಷ್ಟ ಬ್ರೋ ಇದೆ, ಬಟ್ ಲೇಟ್ ಆಗುತ್ತೆ.
ಹೌದಾ? ಹಾಂ, ಸಡನ್ನಾಗಿ ಬಂದ್ಬಿಟ್ಟು ಬ್ರೋ ಏನೋ ಮಾತ್ರ
ಮಾತಾಡಬೇಡ,
ಏನೋ ರೆಕಾರ್ಡು. ಅಯ್ಯೋ, ಯಾವ್ದು ಪ್ರಜ್ವಲ್ ಇದು? ಏನು ಅದು?
ಮನಾರಕ್ಕೆ
ಮೂರು ಜನ ಏನೋ ಸಿಕ್ಕಾಕೊಂಡ್ರು,
ಏನೋ ಮಾಡ್ತಿದ್ದಾರೆ, ಏನೋ ಮಾಡ್ತಿದ್ದಾರೆ
ಏನೋ ಮಾಡ್ತಿದ್ದಾರೆ ಇರೋ ಬ್ರೋ.
ಗೈಸ್, ಏನು ಮಾಡ್ತಿದ್ದಾರೆ ಅವರು?
ಮೂರು ಜನ ಸಿಕ್ಕಾಕೊಂಡ್ರೆ ಮುಗೀತು.
ಈ ಮೊಬೈಲ್ದು ಹಿಂಗೆ
ಅಯ್ಯ ಕಾಣಿಸುತ್ತೆ ಬ್ರೋ, ಬೇಡ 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 ಬ್ರೋ, ಕಾಣಿಸುತ್ತೆ ಬ್ರೋ, ಕಾಣಿಸುತ್ತೆ, ಬೇಡ.
ಕಾಣಿಸಲ್ಲ ಕಾಣಿಸಲ್ಲ ಕಾಣಿಸಲ್ಲ. ಮರ ಅಡ್ಡ ಇದೆ.
ಇಲ್ಲ ಬ್ರೋ ಕಾಣಿಸುತ್ತೆ, ಸುಮ್ಮನೆ ಇರು ಬ್ರೋ. ಫ್ಲ್ಯಾಶ್ ಕಾಣಿಸುತ್ತೆ. ಈ ಕಡೆ ಬಂದರೆ ಏನೋ ಸೌಂಡ್ ಬ್ರೋ, ಏನು ಸೌಂಡ್ ಬರ್ತಾ ಇಲ್ಲ.
ಏನು ಮಾಡ್ತಿದ್ದೆ
ಏನಾದರೂ ಮಾಡ್ತಿದ್ದಾರಾ ಹೆಂಗೆ ಬ್ರೋ?
ಗೊತ್ತಾಗ್ತಿಲ್ಲ.
ಇಲ್ಲಾಂದರೆ ನಾವೇನು ನಾವು ಇರೋದೇನಾದರೂ ಗೊತ್ತಾಗ್ಬಿಡುತ್ತಾ?
ಹಿಂದೆಯಿಂದ ಬಂದು ಹಾಕ್ಬಿಟ್ಟಾರ ಅಣ್ಣ, ನೋಡ್ತಾ ಇರಿ ಅಣ್ಣ.
ಅವ್ರ ಹತ್ರ ವೆಪನ್ಸ್ ಇರುತ್ತೆ ಪ್ರಜ್ವಲ್,
ವೆಪನ್ಸ್ ಅಲ್ಲ ಅಣ್ಣ, ನಾನು ಹಿಂದೆ ನೋಡ್ತಾ ಇರಿ.
ವೆಪನ್ಸ್ ಇರುತ್ತೆ ಅವ್ರ ಹತ್ರ.
ಮಾಟ ಮಂತ್ರದಿಂದ ಸಾಕು.
ಪಕ್ಕ ನಾವೇನಕ್ಕೂ ವಾಂಟೆಡಾಗಿ ಬಂದು ತಗ್ಲಾಕೊಂಡ್ರಿ.
ಹೌದು, ಯಾವ ಕ್ಲಾಪ್ಸ್ ಹೊಡಿತಿದ್ದಾರೆ. ಕ್ಲಾಪ್ಸ್ ಅಲ್ಲ, ಅದೇನೋ ಮಾಡ್ತವ್ರೆ, ಏನೋ ತಂದಿದ್ದಾರೆ.
ಏನು ಏನೋ ಕಾಣಿಸ್ತಾ ಇಲ್ಲ,
ಮಂತ್ರ ಹೇಳ್ತವ್ರೆ ಏನೋ.
ಏನೋ ಕಾಣಿಸ್ತಾ ಇಲ್ಲ.
ಬೆನ್ನೆಲ್ಲ ಬೆನ್ನೆಲ್ಲ ಕೂಡ ಎಂತ ಕಾಣಿಸ್ತಾ
ಹೌದು, ಏನು ಕಾಣಿಸ್ತಾ
ಇದು ತಗೋ, ಇದು ಕೂಡ ಮನುಷ್ಯ ಇಲ್ಲಿ ಕಾಣಿಸುತ್ತೆ, ಜನಗಳು
ಕಾಣಿಸ್ತಿಲ್ಲ.
ಕಾಣಿಸ್ತಿದೆ ಮುಖ
ಕಾಣಿಸ್ತಿಲ್ಲ. ಹೋದ್ರ ಹೋದ್ರ
ಗೊತ್ತಾಗ್ತಿಲ್ಲ.
ಏನು ಸೌಂಡ್ ಬರ್ತಿಲ್ಲ, ಏನು ಸೌಂಡ್ ಬರ್ತಿಲ್ಲ. ಹಿಂದೆ ನೋಡಿ ಅಣ್ಣ,
ಯಾರು ಇಲ್ಲ, ನಾನು ನನಗೆ ಕಾಣಿಸ್ತಿದೆ, ಯಾರು ಇಲ್ಲ.
ಏನು ಮಾಡೋದು? ಇಲ್ಲಿಂದ ಹೋಗೋದೇ ಎಸ್ಕೇಪ್ ಆಗೋದೇ ಬೆಸ್ಟು.
ಎಸ್ಕೇಪ್ ಆಗೋಗಿ ಕಷ್ಟ.
ಹೋಗಿ ಬರ್ತವ್ರೆ,
ಬರ್ತೀವಿ ಬರ್ತೀವಿ ಬರ್ತೀವಿ.
ಅಣ್ಣ.
ನಗ್ತಿದ್ದಾರೆ.
ಇರು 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 ಬ್ರೋ, ಹೋಗ್ತಿದ್ದಾರೆ. ಅಣ್ಣ ಕೈಯಲ್ಲಿ ನೋಡಿ ಅಣ್ಣ, ಕೈಯಲ್ಲಿ ನೋಡಿ ಅಣ್ಣ, ಚಾಕು ಎಷ್ಟು ದೊಡ್ಡದಾಗಿದೆ. ಹೌದೌದು ಬ್ರೋ, ಕೈಯಲ್ಲಿ ಚಾಕು ಇದೆ.
ಕೈಯಲ್ಲಿ ಚಾಕು ಇದೆ ಅವ್ರಿಗೆ.
ಎಷ್ಟು ದೊಡ್ಡದು.
ಜಾಸ್ತಿ ಜನ ಇದ್ದಾರೆ.
ಹೋಗಿದ್ದಾರೆ ಹೋಗ್ಬಿಟ್ಟಿದ್ದಾರೆ.
ಇಲ್ಲ ಬ್ರೋ, ಕುತ್ಕೋ ಬ್ರೋ.
ಇಲ್ಲ ಬ್ರೋ,
ನಾವು ಹೋದವಾಗ ಅವ್ರು ಬಂದ್ಬಿಟ್ರೆ ಏನು ಮಾಡ್ತೀಯಾ? ಇರು ಬ್ರೋ, ಇವಾಗೆ ಹೋಗಿರೋದವರು ಬ್ರೋ. ಅವ್ರು ಹೋಗಿ ತುಂಬ ಹೊತ್ತಾಯಿತು.
ಹಾಂ ಹೌದು, ಹೋಗೋಣ.
ಹೋಗಿ ನೋಡೋಣ. ಅವ್ರು ಹೋಗಿ ತುಂಬ ಹೊತ್ತಾಯಿತು. ನನಗೆ ಗೊತ್ತಿರೋಂಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮೇಲೆ ಆಯಿತು.
ಹ್ಞೂ ಮತ್ತೆ ಬರೋದು ಬಂದರೆ
ನೋಡೋಣ ಬಾ, ಏನು ಮಾಡಿದ್ದಾರೆ ನೋಡೋಣ.
ಹ್ಞೂ ಏನು ಮಾಡಿದ್ದಾರೆ ಅಂತ.
ನನ್ನ ಕಾಲು ನೋವಾಗ್ತಿದೆ,
ಲೈಟ್ ಲೈಟ್ ಹಾಕು, ಲೈಟ್ ಹಾಕು. ಹದಿನೈದು ಇಪ್ಪತ್ತು ನಿಮಿಷ ಆಯ್ತು ಅವ್ರು ಹೋಗಿ. ಮೇ ಬಿ ಅವ್ರು ಬರೋ ಚಾನ್ಸ್ ಇಲ್ಲ.
ಎಷ್ಟು ಹೊತ್ತಂತ ಕುತ್ಕೊಳ್ಳೋದು.
ಲೈಟು ಸ್ವಲ್ಪ ಲೈಟಾಗಿ ಇಟ್ಕೊಳ್ಳೋಣ, ಚೆನ್ನಾಗಿ ಇಟ್ಕೊಳ್ಳೋಣ.
ಹ್ಞೂ ಇರಲಿ ಇರಲಿ, ಬಾ ಬಾ ಪ್ರಜ್ವಲ್, ನೀನು ಹಿಂದೆ ನೋಡ್ಕೊತ ಬಾ,
ಏನು ಮಾಡಿದ್ದಾರೆ ಬ್ರೋ?
ಹ್ಞೂ ಹಂಗೆ ಅಂತೂ ಬಂದಿಲ್ಲ.
ಏನಕ್ಕಾದ್ರೆ ಇಲ್ಲಿ ಸೇಫ್ಟಿ ಬ್ರೋ.
ಹಾಂ
ಅವ್ರು ಎಲ್ಲಿಗೆ ಹೋದ್ರು ಅಲ್ಲಿಗೆ ಹೋಗು.
ನೋಡಿ
ಅಲ್ಲಿಗೆ ಬ್ರೋ ಹೋಗಿರೋದು ಅವರು. ಅವರು ಅಲ್ಲಿ ರಿಚುವಲ್ ಮಾಡಿದ್ರಲ್ಲ, ಅಲ್ಲಿಗೆ ಹೋಗಿತ್ತವರು.
ಹ್ಞೂ ಹ್ಞೂ
ಬ್ರೋ,
ಹಾಂ
ಏನೋ ಮಾಡಿದ್ದಾರೆ ಬ್ರೋ.
ಹ್ಞೂ
ಏ ಬ್ರೋ,
ಬ್ರೋ, ಏನಿದು
ಏನಿದು ಬ್ಲಡ್ ಎಲ್ಲ ಆಗೈತೆ?
ಯೋ ఎవరి మీద ಏನೋ చేశారు ಬ್ರೋ,
ಬ್ಲಡ್ ಏನಿದು ಮೊಟ್ಟೆ
ಬ್ರೋ? ಇಲ್ಲಿ ಬ್ಲರ್ ಆಗ್ತಿದೆ, ಫೋಕಸ್ ಆಗ್ತಿಲ್ಲ ನೋಡಿ.
ಫಿನಿಶ್ చేశారు. ಹೌದಾ?
ಇಲ್ಲಿ ಆಟೋಮೆಟಿಕ್ ಬ್ಲರ್ ಆಯಿತು.
ಯಪ್ಪ, ಹೌದು, ಬ್ಲರ್ ಆಗ್ತಿದೆ ನೋಡು
ಏನಕ್ಕೆ?
ಹೆಂಗ ಅದು?
ಬ್ರೋ.
ಹಾಂ
ಇರಿ ಒಂದು ನಿಮಿಷ.
ಆಯ್ತಾ?
ಹಾಂ
ಆಗ್ತಾನೆ ಇಲ್ಲ, ಕೈ ಮಾತ್ರ.
ಹಾಂ ಓಕೆ. ಏನು ಬ್ರೋ ಇದು?
దేవుడా,
ಬ್ರೋ ಮತ್ತೆ ಏನೋ ಬ್ಲಡ್ ಹಾಕೋರ್ದು ಅವರು
ಹಾಂ ಬ್ಲಡ್ ಬ್ರೋದು. ಏ ಮೊಟ್ಟೆ ಎಲ್ಲ ಹೊಡ್ ಹೊಡೆದು ಅದ್ಮೇಲೆ ಹಾಕಿದ್ದಾರೆ ಬ್ರೋ, ಚುಚ್ಚಿದ್ದಾರೆ.
ಮೊಟ್ಟೆ ಹೊಡೆದು ಹಾಕಿದ್ದಾರೆ ಬ್ರೋ.
ಹಾಂ
ನಾನೇನಂತೀನಿ ಅಂದರೆ, ಇಲ್ಲಿರೋ ತುಂಬ ರಿಸ್ಕು.
ಹಾಂ
ಅವ್ರ ಕೈಯಲ್ಲಿ ದೊಡ್ಡ ದೊಡ್ಡ ವೆಪನ್ಸ್ ಇದೆ.
ಹೌದು,
ಏನು ಪ್ರಜ್ವಲ್?
ಹ್ಞೂ
ಕನ್ಫರ್ಮ್ ಆಗಿದೆ,
ದೊಡ್ಡ ದೊಡ್ಡ ಇಷ್ಟಿಷ್ಟು ದೊಡ್ಡದು
ದೊಡ್ಡ ತಗೊಂಡೋಗಿದ್ದು.
ಕನ್ಫರ್ಮ್ ಆಗಿದೆ ಗಾಯಸ್.
ಕನ್ಫರ್ಮ್ ಆಗಿ. ಬಾ, ನಿನ್ಗೆ ಇನ್ನೊಂದು ಅಲ್ಲ, ನಿನ್ಗೆ ಇನ್ನೊಂದು ತೋರಿಸ್ತೀನಿ ಬಾ ಇಲ್ಲಿ ಬಾ ತೋರಿಸ್ತೀನಿ.
ಏನು ಎಲ್ಲಿ?
ಫ್ರೆಶ್ ಆಗಿ ಇವಾಗ ಗುಂಡಿ ತೋಡಿರೋದು.
ಹೌದಾ?
ಹಾಂ,
ಹ್ಞೂ ಕರೆಕ್ಟಾಗಿ ತೊಳಿದ್ದಾರೆ.
ಸಮಾಧಿ ಸರ್.
ಯಾರಾದರೂ ಬಂದರೆ ಅವ್ರನ್ನ ಹಂಗೆ
ಹ್ಞೂ ಬ್ರೋ ಬ್ರೋ ಸೌಂಡು.
ಬರ್ತಿದೆ, ಅವ್ರನ್ನ ಸಾಯಿಸಿ ನೋಡಿ.
ಹ್ಞೂ
ಇದೆಲ್ಲ ಹಂಗೆ. ಅದಕ್ಕೆ ನೋಡು, ಅಲ್ಲೊಂದು ಐತೆ ನೋಡ್ದಾ?
ಏ ಹೌದು,
Light off, light off.
ನೋಡಿಬಿಟ್ಟಿದ್ದಾರೆ ಪ್ರಜ್ವಲ್,
ಇಲ್ಲ, ಪಕ್ಕ ನೋಡ್ಬಿಟ್ರು.
ಕನ್ಫರ್ಮ್ ನೋಡ್ಬಿಟ್ಟಿದ್ದಾರೆ.
ಹ್ಞೂ ನೋಡು
ಬರ್ತಿದ್ದಾರೆ ಗೈಸ್, ಬರ್ತಿದ್ದಾರೆ ಗೈಸ್,
ಬ್ರೋ, ಕನ್ಫರ್ಮ್
ಬರ್ತಿದ್ದಾರೆ.
ಬ್ರೋ. ನೋಡ್ಬಿಟ್ರು ಬ್ರೋ. ಬ್ರೋ ನಮ್ಮನ್ನ ಬ್ರೋ.
ಏ
ನಮ್ಮನ್ನ.
ಬ್ರೋ ಬ್ರೋ ಇಲ್ಲಿ
ಬಾಬಾ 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 ಪ್ರಜ್ವಲ್ ಓಡು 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 ಓಡು.
ಏಯ್ ಗೈಸ್ ಗೈಸ್ ಗೈಸ್
ಯುವ ಇಲ್ಲ, ಯುವ ಇಲ್ಲ ಬ್ರೋ, ಯುವ ಇಲ್ಲ ಹೋದ. ಅಯ್ಯೋ ಯುವ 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 ಇಲ್ಲಿ.
ಓಂ ನಮಃ ಶಿವಾಯ.
ಬಾಬಾ ಪ್ರಜ್ವಲ್, ಬಾಬಾ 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 ಬಾಬಾ, ಬಿಡು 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 ಬಿಡು, ನಾವು ತುಂಬ ದೂರ ಬಂದ್ಬಿಟ್ಟಿದ್ದೀರಿ ಬಿಡು, ಅವ್ರು ಬರೋ ಚಾನ್ಸ್ ಇಲ್ಲ. ಲೈಟ್ ಹಾಕೋ, ಲೈಟ್ ಹಾಕೋ, ಲೈಟ್ ಹಾಕೋ. ಯಪ್ಪ ಹೆಂಗೋ ಜಸ್ಟ್ ಮಿಸ್ಸು ಗುಂಡಿ ಹತ್ರನೇ ಬಂದು ಲೈಟ್ ಹಾಕೊಂಡ್ರಿ.
ಅಯ್ಯಪ್ಪ,
ಬಾ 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 ಪ್ರಜ್ವಲ್, ಹಿಂದೆ ನೋಡು, ಹಿಂದೆ ನೋಡ್ಬೇಡ, ಹಿಂದೆ ನೋಡ್ಬೇಡ, ಬಂದ್ಬಿಡು ಬಂದ್ಬಿಡು.
ಹಿಂದೆ ಬರ್ತಿಲ್ಲ. ಅವರಿಂದ ಹೋಗೈತಣ್ಣ
ಇವರಲ್ಲಿ ಅಯ್ಯೋ
ಅವರಿಂದ ಹೋದ್ರಣ್ಣ ಅವರು,
ಎಲ್ಲಿ ಪ್ರಜ್ವಲ್ ಅವರು?
ಅವರಿಂದ ಅಟ್ಟಾಡ್ಸ್ಕೊಂಡು ಹೋದ್ರಣ್ಣ ಅವರು, ಸಪ್ರೇಟಾಗಿ ಹೋದ್ರಲ್ಲ
ಫ್ರೆಂಡ್ಸ್ ಅವರಂತೂ ಯಾರಂತ ಗೊತ್ತಿಲ್ಲ, ನಿಜವಾಗ್ಲೂ ಆಟ ಆಟ ಆಡ್ಸ್ಕೊಂಡು ಬಂದ್ಬಿಟ್ರು. ಯುವಪನ್ ಜೊತೆ ಅವ್ರ ಹಿಂದೆ ಆಟ ಆಡ್ಸ್ಕೊಂಡು ಹೋದ್ರು. ಪ್ರಜ್ವಲ್ ಫೋನ್ ಫೋನ್ ಮಾಡ್ತೀನಿ, ನನಗೆ ಗೊತ್ತಿರಂಗೆ ಸೇಫಾಗೇ ಇರ್ತಾರೆ ಪ್ರಜ್ವಲ್, ಸೇಫಾಗೇ ಇರ್ತಾರೆ, ಅವ್ರಿಗೇನು ಆಗಿರಲ್ಲ,
ಅಣ್ಣ. ಅವ್ರು ಯಾಕೆ ಹಂಗೆ ಹೋದ್ರಂತಾನೆ ಗೊತ್ತಾಗ್ಲಿಲ್ಲ. ಅಲ್ಲಿ ಕತ್ಲೆಲ್ಲೂ ಕಾಣಿಸ್ಲಿಲ್ಲ ನಮಗೆ.
ಏನೋ ಗೊತ್ತಿಲ್ಲ.
ಇಲ್ಲಂತೂ ಬರೋಕ್ಕೆ ಚಾನ್ಸ್ ಇಲ್ಲ ಅವರು.
ನಾವು ಆಲ್ಮೋಸ್ಟ್ ಟೂ ತ್ರೀ ಕಿಲೋಮೀಟರ್ಸ್ ಓಡ್ ಬಂದ್ಬಿಟ್ಟಿದ್ದೀರಿ. ಯಪ್ಪ ಎದೆ ಹಿಡ್ಕೊಂತೈತೆ.
ಏನು ಪಿಕ್ಕೇ ಮಾಡ್ತಿಲ್ಲಲ್ಲ ಅವರು.
ಗೈಸ್, ನಾನು ಹೈಡ್ ಆಗಿದ್ದೀನಿ.
ಏನಪ್ಪ
ಮಲ್ಲೇಶ್ ಅವ್ರು ಕಾಲ್ ಮಾಡ್ತಿದ್ದಾರೆ.
ಅವ್ರಿಗೇನು ಆಗಿರ್ಬಾರ್ದು.
ಹಲೋ, ಹಾಂ ಬ್ರೋ ಬ್ರೋ ನಾನು ಹೈಡ್ ಆಗಿದ್ದೀನಿ ಬ್ರೋ, ನೀವೆಲ್ಲಿದ್ದೀರಾ
ಹಲೋ ಬ್ರೋ, ಎಲ್ಲಿದ್ಯಾ ಬ್ರೋ? ಬ್ರೋ ನಾವು ಬಂದ್ಬಿಟ್ರಿ, ನಾವು ಅಲ್ಲಿಂದ ಎರಡು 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 ಮೂರು ಎರಡು ಮೂರು ಕಿಲೋಮೀಟ್ರ್ ಓಡ್ ಬಂದ್ಬಿಟ್ರಿ ಬ್ರೋ.
ರೋಡಲ್ಲಿದೆ
ಏನಾಯ್ತು?
ಕಿಲೋಮೀಟರ್ ಬ್ರೋ?
ಹೌದು ಬ್ರೋ.
ಹಾಫ್ ಕಿಲೋಮೀಟರ್ ಬ್ರೋ, ಅವನು ಹಿಂದೆ ಹಿಂದೆನೆ ಬಂದಿದ್ದಾನೆ
ಬ್ರೋ ಬ್ರೋ ಇವಾಗ ನೀನೇನು ಮಾಡ್ತೀಯ ಅಂದರೆ ಮೊಬೈಲ್ ಹಂಗೆ ಮಾತಾಡ್ಕೊಂತ ನೀನು ಅಲ್ಲಿಂದ ಎದ್ದು ಬಂದ್ಬಿಡು ಬ್ರೋ. ನಾವು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದ್ರಲ್ಲ, ನಾವು ಸ್ಟಾರ್ಟಿಂಗ್
ಇಬ್ರೇನಾ ಮೂರು ಜನ ಇದ್ದಾರಾ? ಎಷ್ಟು ಜನ ಇದ್ದಾರೆ ಅವರು?
ಏಯ್ ತುಂಬ ಜನ ಇದ್ದಾರೆ ಬ್ರೋ, ಅವ್ರ ಕೈಯಲ್ಲಿ ಕತ್ತಿಗಳಿದೆ ದೊಡ್ಡ ದೊಡ್ಡದು.
ತುಂಬ ಜನ ಇದೆ.
ದಯವಿಟ್ಟು ಹೇಳ್ತೀನಿ ತಗ್ಲಾಕೊಂಬೇಡ
ಅವ್ರು ಎಸೆದ್ರಣ್ಣ ಅಲ್ಲಿ, ಎಲ್ಲಿಗೆ ಬಿತ್ತು ಗೊತ್ತಿಲ್ಲ ಅದು.
ಹಂಗೆ. ಹ್ಞೂ ಹಾಂ ಹಾಂ ಬಾ ಬಾ ಬಾ, ಇಲ್ಲೇ ಇದೀರಿ ಬಾ.
ರೋಡ್ವರೆಗೂ ಬರ್ತೀನಿ.
ನಾವ್ ಎಲ್ಲಿ ಸ್ಟಾರ್ಟ್ ಮಾಡಿದ್ರು ಅಲ್ಲೇ ಇದೀರಿ ಬಾ.
ಆಯ್ತು ಆಯ್ತು
ಹಾಂ ಬಾ. ಬಂದ ಬ್ರೋ?
ಬ್ರೋ, ಅಲ್ಲಿರೋದು ನೀವೇನಾ?
ಏ ಕಾಣಿಸ್ತಿದ್ಯಾ? ನೀನೇನಾ ಬ್ರೋ ಅದು?
ನೀವೇನಾ? ಹಾಂ, ನಾನೇ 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 ಬ್ರೋ, ನಾನೇ ಬ್ರೋ.
ಯಾರು ಅದು? ನೀನೇನಾ ಬ್ರೋ?
ಅಯ್ಯೋ ಬ್ರೋ,
ನೀವೇನದು?
ನಾವೇ ನಾವೇ
ಹಾಂ
ಓಕೆ ಓಕೆ,
ನಾವೇ ಬಾ ಬ್ರೋ. ಸೊ ಒಂದು ನಿಮಿಷ heart attack, mini heart attack ಕೊಟ್ಬಿಟ್ಟೆ ಬ್ರೋ ನೀನು ನನಗೆ.
ದೇವ್ರೇ.
ಯೋ ಬ್ರೋ ನೀನೇನಾ?
ಹಾಂ, ನಾನೇ. ಹಾಂ
ಅಯ್ಯೋ ಬಾಬಾ,
ಬೇಗ ಬನ್ನಿ ಬ್ರೋ, ಪಾಸ್ ಆಗೋದ ಇಲ್ಲಿಂದ.
ಅಪ್ಪ,
ಅಯ್ಯೋ ಅಣ್ಣ, ಸೇಫ್ ಇಲ್ಲ ಅಣ್ಣ ಜಾಗ.
ನಾನು ಎಷ್ಟು ವರ್ಷ ಆಗೋಯ್ತು ಈ ಥರ ಓಡಿ
ಅಯ್ಯೋ ಫುಲ್ ಸ್ವೆಟ್ ಆಗ್ಬಿಟ್ಟಿದೆ ಅಣ್ಣ ನಿನ್ನ ಹತ್ರ.
ಇವ್ರಿಗಿನ ಟೂ ಕಿಲೋಮೀಟರ್ಸ್ ಈಗ ರನ್ ಮಾಡಿ ಸಿಗೋಣ.
ಬ್ರೋ. ಬೇಗ ಬಾ ಬ್ರೋ.
ಇಲ್ಲಿಂದ ಹೋಗೋದಾ?
ಬ್ರೋ, ನಿನ್ಗೇನಾಗಿಲ್ಲ ತಾನೇ?
ಕ್ಯಾಮ್ರಾ ವರ್ಕ್ ಆಗ್ತಿಲ್ಲ, ಯಾಕೋ ಗೊತ್ತಿಲ್ಲ
ಏನಾಯಿತು? ಬೀಳ್ಸ್ಬಿಟ್ಟ? ಏನಾಯಿತು ಬ್ರೋ?
ಗೊತ್ತಿಲ್ಲ ಬ್ರೋ.
ಬ್ರೋ ನಾನು ಹೇಳೋದು ಕೇಳು, ಇಲ್ಲಿ ಯಾವುದು ಮಾಡೋದು ಬೇಡ, ಆಚೆ ಹೋಗ್ಬಿಡೋಣ ಫಸ್ಟು.
ಓಕೆನಾ?
ಹೌದು ಸೊ ಬ್ರೋ, ಎಂಡಿಂಗ್ ಏನಾದರೂ ಕೊಡೋದಿದ್ರೆ ಕೊಟ್ಬಿಡು ಬ್ರೋ ಬೇಗ.
ನಿಮ್ದೇನಾಯ್ತು ಬಿಡಿ ಬ್ರೋ,
ಓಕೆ, ಎಂಡಿಂಗ್ ಕೊಡ್ಬಿಡೋಣ.
ಹಾಂ ಹಾಂ
ಎಂಡಿಂಗ್ ಇಲ್ಲೇ ಕೊಟ್ಬಿಡೋಣ
ಗೈಸ್, ನನ್ನ ಕ್ಯಾಮ್ರಾನೂ ವರ್ಕ್ ಆಗಲಿಲ್ಲ. ಸೊ ಏನಾಗಿದೆ, ಎಷ್ಟು ದೂರ ಹೋಗಿದ್ದೀರಾ ನೀವು?
ನಾವು ಓಡ್ ಬಂದ್ಬಿಡು. ನೀನು ಬಂದಲ್ಲ ಬ್ರೋ, ಎಷ್ಟು ದೂರ ಬಂದೆ ಗೊತ್ತು ತಾನೆ?
ನಾನು ಇಲ್ಲಿಂದ ಒಂದು ಹಾಫ್ ಕಿಲೋಮೀಟರ್ ಒಂದು ಮರ ಇದೆ, ಮರದಲ್ಲಿ ಕುತ್ಕೊಂಡಿದ್ದೆ ನಾನು.
ಹಾಂ, ಇವಾಗ ನೀನು ಬರಬೇಕಾದ್ರೆ ಎಷ್ಟೊತ್ತಾಯಿತು? ನೀನು ಸುಮಾರು ನಮ್ಮ ಹತ್ರ ಕಾಲ್.
ಇವಾಗ ಟ್ವೆಂಟಿ ಫೈವ್ ಮಿನಿಟ್ಸು.
ಹಾಂ
ಏನಾಗಿದೆ, ನೀವು ನೀವು ಎಷ್ಟು ಟೈಮ್? ನಾನು ಒನ್ ಅವರಿಂದ ಅಲ್ಲೇ ಇದ್ದೀನಿ.
ಬ್ರೋ, ನಾವು ಕಂಟಿನ್ಯೂ
ಕಾಲ್ ಕಾಂಟಿ ನೀವು ಕಂಟಿನ್ಯೂಸ್ ಮಾಡ್ತಿದ್ದೀನಿ, ನಿಮ್ಗೆ ಹೋಗ್ತಿಲ್ಲ.
ಬ್ರೋ. ಅವ್ರು ಚಾಕಿ ಎಸಿತವ್ರು ಬ್ರೋ, ಅಲ್ಲಿ ಮಿಸ್ ಆಗಿದ್ರೆ ಮುಗೀತಲ್ಲಿ ಕತೆ.
ಚಾ ಇತ್ತಾ?
ಹಾಂ ಅಲ್ಲ, ನಾನು ಹೇಳೋದು ಕೇಳು.
ಇಲ್ಲ ಬಿದ್ದಿಲ್ಲ ಬಿಡಿ.
ಹಾಂ
ಇವಾಗ ನೀನು ಬರಬೇಕಾದ್ರೇ ಟ್ವೆಂಟಿ ಮಿನಿಟ್ಸ್ ಇತ್ತು.
ಹಾಂ
ಅಪ್ ಟು ಹೆಂಗಿಲ್ಲ ಅಂದ್ರೂ ಒನ್ ಆ್ಯಂಡ್ ಹಾಫ್ ಕಿಲೋಮೀಟ್ರ್ ನಡ್ಕೊಂಡ್ ಬಂದಿದ್ದೆ. ನೀನು ಫೋನ್ ಕಟ್, ನಾವು ಓಡ್ ಬಂದ್ರಿ ಬ್ರೋ ಕಂಟಿನ್ಯೂಸ್ ಆಗಿ.
ನೀವು ಹೆಂಗೆ ಬಂದಿದ್ದೀರಾ? ಯಾವ ರೂಟ್ ಇದ್ದೀರಾ? ಯಾವ ರೂಟು?
ನಾವು ಯಾವ್ದು ರೂಟ್ ಅಂತ ಗೊತ್ತಿಲ್ಲ ಕತ್ಲೆ.
ಕತ್ಲಲ್ಲಿ ಕಾಣಿಸ್ತಾ ಇಲ್ಲ
ನಾನು ಹೇಳ್ತಾನೆ ಇದ್ದೀನಿ, ಲೆಫ್ಟ್ ಹೋಗ್ಬಿಟ್ಟಿದ್ದೀರಾ ನೀವು. ರೈಟ್ ಇಲ್ಲಿ ಬಾಬು ಬಾಬು ಅಂತ ಹಿಂದೆನೆ ಬಂದಿದ್ದೆ ನಾನು.
ನಮಗೆ, ಕೇಳ್ಸಿಲ್ಲ ಬ್ರೋ. ಅವ್ರು ಕಿರ್ಚೋ ಸೌಂಡೇ ಕೇಳಿಸಿತ್ತು ಅಲ್ವಣ.
ಹಾಂ
ಆ ಸೌಂಡಿಗೆ
ನಾವು ಅಲ್ಲಿಂದ
ಬ್ರೋ, ಇವಾಗ
ನನಗೆ
ತಪ್ಪಿಸ್ಕೊಳ್ಳೋದು ಗಾಬರಿ.
ಆ ಡಿಸ್ಕಷನ್ ಬೇಡ ಬ್ರೋ, ಸುಮ್ಮನೆ ಎಂಡಿಂಗ್ ಕೊಡು
ಇಲ್ಲಿಂದ ಹೋಗೋಣ.
ಗಾಯ್ಸ್, ನನಗೆ ಏನಾಗಿದೆ ಅಂದರೆ, ಆಗೋಯ್ತು ನನ್ನ ಕೆಲಸ, ನಾನು ಫಿನಿಶ್ ಆಗೋದೆ ಅಂದ್ಕೊಂಡೆ ನಾನು.
ಸರಿ ಗೈಸ್,
ಬ್ರೋ. ಹೆಂಗೋ ದೇವ್ರ ದಯೆಯಿಂದ ಏನೂ ಆಗಿಲ್ಲ ಬಿಡು ಬ್ರೋ.
ಸೊ ನಾವು ಮಿಸ್ ಆಗಿದ್ದೀವಿ.
ಹಾಂ
ನಾನು ಮರ ಮೇಲೆ ಒಳಗೆ ಕುತ್ಕೊಂಡು ಬಿಟ್ಟಿದ್ದೆ, ಇದು ಬ್ಯಾಗ್ ಎಲ್ಲ ಬಿಟ್ಟು.
ಇವಾಗ ನಿನ್ ಜೊತೆ ಬಂದಿದ್ರು ನಾವು ತಗ್ಲಾಕೊಂತಿದ್ರಿ, ಆ ಥರನೇ ಕುತ್ಕೊಬೇಕಾಗಿತ್ತು.
ಹೌದಾ?
ಮೂರು ಜನ ಹೆಂಗಿತ್ತು
ಹೌದು.
ಹೆಂಗ್ ನಾವ್ ಹೆಂಗಂತಂದ್ರೆ
ನೋಡಿ.
ಹ್ಞೂ
ಎರಡ್ ಮೂರು ಕಿಲೋಮೀಟ್ರ್ ಕಂಟಿನ್ಯೂಸ್ ಓಡ್ಬಿಟ್ಟಿದೀರಿ ನಾವು.
ಹೋಗೋಣ.
ಯಾರಿಲ್ಲ ಯಾರಿಲ್ಲ ಬಿಡು
ಹೋಗೋಣ ಇಲ್ಲಿಂದ, ಬೇಡ ಸುಮ್ಮನೆ ಏನಕ್ಕೆ.
ಹೌದು.
ಎಂಡಿಂಗ್ ಕೊಟ್ಬಿಡು ಪ್ರಜ್ವಲ್.
ಹಾಂ ಸರಿ ಗೈಸ್, ಇಲ್ಲಿಂದ ಹೋಗ್ತಾ ಇದ್ದೀವಿ ಮೂರು ಜನನು. ಬಾಯ್.
ಬಾಯ್ ಬಾಯ್.